SPARE PARTS. ಇದು ತಲೆ ಮಾಂಸ,
ತಲೆ ಮಾಂಸ, ಬ್ರೈನ್ ಫ್ರೈ.
ನಾಟಿ ಕೋಳಿ ಬಿರಿಯಾನಿಗೆ ಅಪ್ಪು ಸರ್ ಕಾಲ್ ಬಿರಿಯಾನಿ. SPARE PARTS biryani ಅಂತ ನಾಮಕರಣ ಮಾಡಿದವ್ರೆ ಅವರು. ನಾವು ಕಾಲ್ ಬಿರಿಯಾನಿ ಅಂತಿದ್ರೆ ಇದು ಸ್ಪೇರ್ ಪಾರ್ಟ್ಸ್ ಅಪ್ಪ, ಕುರಿದ್ರಲ್ಲಿ ಮಟನ್ ಗೊತ್ತು. ಒಂದು ಅರ್ಧ ಗಂಟೆ ಆಗಿದೆ ಸರ್.
ಅರ್ಧ ಗಂಟೆ ಸಾಕಾ?
ನನ್ನ ಜೀವನದಲ್ಲಿ 20 ವರ್ಷದಿಂದ ನಾನು ಇಲ್ಲೇ ಊಟ ಮಾಡೋದು. ನಾನು ಆಟೋ ಡ್ರೈವರು, ನಿಮಗೆ ಒಂಥರ ಅಣ್ಣ ತಮ್ಮದಿರ್ತಾರೆ ಇಲ್ಲಿ.
ಹಾಂ, ಓಕೆ. ಹಾಂ ಹಾಂ ಹಾಂ.
ಫಸ್ಟ್ ಟೈಮು ಅವರೊಬ್ಬರು ಟೇಸ್ಟ್ ಮಾಡಿ ರಾಜ್ಕುಮಾರ್ಗೆ ಮನೆಗೆ ಇಲ್ಲಿಂದನೇ ಪೃಥ್ವಿ ಶೂಟಿಂಗಲ್ಲಿ ಅಲ್ಲಿಂದ ಡೈರೆಕ್ಟ್ ಹಂಗೆ ಕಳಿಸ್. ಕೈಮಾವರೆ ಭಾರಿ ಇಷ್ಟ ಸರ್ ಅವ್ರಿಗೆ. 80 ತೊಡೆ ತರಿಸ್ಕೊಂಡ್ರೆ ರಾಕ್ಲೈನ್ ವೆಂಕಟೇಶು 80 ತೊಡೆ 40 ತೊಡೆ ಅಂಬರೀಷ ತಿನ್ಬಿಡೋರು. ಪೂರ ಇಲ್ಲ, ಹಿಂಗೆ ಸಾರ ಅಂದರೆ ಇದು ದೊಡ್ಡದಿದೆ, ಇದು 2 ಪೀಸ್ ಮಾಡ್ತೀನಿ.
ಡೈರೆಕ್ಟ್ ಹಿಂಗೆ ಹಿಂಗೆ ಹಾಕ್ಬಿಡೋದಾ? ಹಾಂ.
ಇದು ಮಿಷಿನ್, ಇದು ಬರೀ ಚರ್ಬಿನೇ ಇದು.
ಊಟ ತಿಂಡಿಲಿ ಭಾಳ ಫಸ್ಟ್ ಕ್ಲಾಸ್ ಇದೆ ಸರ್.
ಹ್ಞೂ.
ಫೇವ್ರೇಟ್ ತಲೆ ಮಾಂಸ ಅಂತೂ ನಾನು ತಿಂತಾನೆ ಇರ್ತೀನಿ ಸರ್. ನಾನು ಪರವಾಗಿಲ್ಲ ಸರ್, 40 ರುಪೀಸ್ ಇದು, ಹಾಫು 40 ರುಪೀಸ್, ಇದು 20 ರುಪೀಸು.
ಕ್ವಾಂಟಿಟಿ, ಹಾಂ, ಕ್ವಾಲಿಟಿ. ಹಾಂ.
ಆಮೇಲೆ ಅವರೇ ಹೇಳ್ಕೊಟ್ರು.
ಅಂದಾಗೆ ಈ ಹೋಟೆಲ್ಗೆ ಡಾಕ್ಟರ್ ರಾಜ್ಕುಮಾರ್ ಫ್ಯಾಮಿಲಿಯೇ ಫುಲ್ ಫಿದಾ ಆಗಿದೆ ಅಂತೆ. ಪುನೀತ್ ರಾಜ್ಕುಮಾರ್ಗೆ ಇಲ್ಲಿ ಸಿಗೋ ತಲೆ ಮಾಂಸದ ಬಿರಿಯಾನಿ ಹಾಗೂ ಕಾಲ್ ಬಿರಿಯಾನಿ ಅಂದ್ರೆ ತುಂಬಾ ಇಷ್ಟ ಅಂತ. ಅಂದಾಗೆ ಕಾಲ್ ಬಿರಿಯಾನಿ ಹಾಗೂ ತಲೆ ಮಾಂಸದ ಬಿರಿಯಾನಿಗೆ ಪುನೀತ್ ರಾಜ್ಕುಮಾರ್ ಅವರೇ ಇದು ಕಾಲ್ ಬಿರಿಯಾನಿ ಅಲ್ಲಪ್ಪ, ಇದು SPARE PARTS biryani ಅಂತ ಹೆಸರಿಟ್ರಂತೆ. ಇಲ್ಲಿಗೆ ರೆಬೆಲ್ ಸ್ಟಾರ್ ಅಂಬರೀಶ್ ಕೂಡ ಇಲ್ಲಿಗೆ ಬರ್ತಿದ್ರಂತೆ. ರೆಬೆಲ್ ಸ್ಟಾರ್ ಅಂಬರೀಷ್ಗೆ ಇಲ್ಲಿ ಸಿಗೋ ಕೈಮಾ ವಡೆ ಅಂದ್ರೆ ಪಂಚಪ್ರಾಣ ಅಂತೆ. ಫಿಲ್ಮ್ ಸ್ಟಾರ್ಗಳೆಲ್ಲ ಮೈಸೂರಿಗೆ ಬಂದಾಗ ಈ ಹೋಟೆಲ್ನಿಂದ ಅವ್ರು ಇರೋ ಕಡೆಗೆ ಇಲ್ಲಿಂದ ಪಾರ್ಸಲ್ ತರ್ಸ್ಕೊಂಡು ತಿಂತಾರೆ ಅಂದ್ರೆ ಈ ಹೋಟೆಲ್ನಲ್ಲಿ ಎಷ್ಟು ಟೇಸ್ಟಿಯಾಗಿರುತ್ತೆ ಅಂತ ನೀವೇ ಅಂದ್ಕೊಳ್ಳಿ. ಇನ್ನು ಮಂಡಿ ಮಹಲಲ್ಲಿರೋ ಈ ಹೋಟೆಲ್ನಲ್ಲಿ ಪ್ರತಿದಿನ ಕಾಲ್ ಬಿರಿಯಾನಿ ಹಾಗೂ ತಲೆ ಮಾಂಸದ ಬಿರಿಯಾನಿ ಸಿಗಲ್ಲ. ಮಂಗಳವಾರ ಮತ್ತು ಶುಕ್ರವಾರ ಮಾತ್ರ ತಲೆ ಮಾಂಸ ಹಾಗೂ ಕಾಲ್ ಬಿರಿಯಾನಿ ಮತ್ತು ಕೈಮಾ ವಡೆ ಸಿಗುತ್ತೆ. ನಾವು ಕೊಡೋ ದುಡ್ಡಿಗೆ ಕ್ವಾಲಿಟಿ ಹಾಗೂ ಕ್ವಾಂಟಿಟಿ ಮಾತ್ರ ತುಂಬಾನೇ ಜಾಸ್ತಿ ಅಂತ ಹೇಳ್ಬೋದು. ನೀವು ಏನಾದರೂ ಈ ವಿಶೇಷವಾಗಿರೋ ಕಾಲ್ ಬಿರಿಯಾನಿ ಹಾಗೂ ತಲೆ ಮಾಂಸದ ಬಿರಿಯಾನಿ ಹಾಗೆ ಕೈಮಾ ವಡೆ ತಿನ್ನಬೇಕು ಅಂತ ಅನ್ಸಿದ್ರೆ ಇಲ್ಲಿಗೊಂದ್ಸಲ ತಪ್ಪದೇ ಭೇಟಿ ಕೊಡಿ. ಹೋಗಿ ಬಂದಮೇಲೆ ಕಾಮೆಂಟ್ ಮಾಡಿ ಊಟ ಹೇಗಿತ್ತು ಅಂತ. ಇದ್ರ ಫುಲ್ ಡೀಟೇಲ್ಸ್ನ ಕ್ಯಾಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೋಡ್ಕೊಳ್ಳಿ.
ಇದು ತಲೆ ಮಾಂಸ.
ತಲೆ ಮಾಂಸ.
ಹಾಂ, ತಲೆ ಮಾಂಸ.
Brain fry.
ಇದು mutton chops.
Mutton ಇದು ಚಿಕನ್.
ಇದು ಚಿಕನ್. ಇದು
ಇದು ಬೇರೆ ಪಾರ್ಟ್ಸ್ ಇನ್ನೊಂದ್ಸಲ ತೋರಿಸಿ.
ಇದು ಫಿಶ್ ಫ್ರೈ.
ಓಕೆ, ಇದು ಪಾರ್ಟ್ಸ್ ಇನ್ನೊಂದ್ಸಲ.
SPARE PARTS ನೋಡಿ, ಇದೂ SPARE PARTS.
ಹ್ಞೂ.
ಅದೆಲ್ಲ ಡೈರೆಕ್ಟ್ ಇಲ್ಲೇ ಬೇಯಿಸೋದು. ಕಾಲೊಂದೇ ಸಪ್ರೇಟ್ ಕುಕ್ಕರಲ್ಲಿ ಬೇಯಿಸೋದು. ಇನ್ನು ಮಟನ್ನು
ಹಾಂ.
ಕಾಲು ಬಿರಿಯಾನಿಗೆ ಹಾಕೋಕ್ಕೆ ಮುಂಚೆ.
ಹ್ಞೂ.
ಕಾಲ ಇಲ್ಲ ಅಂದ್ರೆ ಒಂದು ಎರಡು ಅವರ್ ಬೇಯಿಸ್ಬೇಕಾ?
ಒಂದು ಅರ್ಧ ಗಂಟೆ ಬೇಯಿಸ್ಬೇಕು.
ಅರ್ಧ ಗಂಟೆ ಸಾಕಾ?
ಈ ಕುಕ್ಕರ್ 8-10 ವಿಶಿಲು. ಇಲ್ಲ ಜಾಸ್ತಿ ಅಂದರೆ ಸೌದೆ ಒಲೆಯಲ್ಲಿ ನೈಟ್ ಒಲೆ ಹಚ್ಚಿ ಬಿಟ್ಬಿಟ್ರೆ ಆ ದಮ್ ಕಾವ್ಗೆನೆ ಇದಾಯ್ತದೆ.
ಹ್ಞೂ. ಏನು ಉಪ್ಪು ಹಾಕಲ್ಲ, ಡೈರೆಕ್ಟ್ ಎಲ್ಲಿಗೆ ಉಪ್ಪು ಹಾಕೋದಲ್ವಾ?
ಯಾವಾಗಲೂ ನಾವು ಹಿಂಗೆ
ಕಾಲಿಗೆ ನಾನು ಉಪ್ಪು ಹಾಕ್ಬೇಕಾ?
ಸ್ವಲ್ಪ ಸ್ವಲ್ಪ ಇದು ದಾವತ್ ಬಾಸುಮತಿ ಬಿಟ್ರೆ ಇದೇನು ಹಾಕೋದಿಲ್ಲ.
ಬೇಯಿಸುವಾಗ ಏನು ಉಪ್ಪು ಹಾಕಲ್ಲ. ಕೋವನ ಇದು?
ಕೋವಾ ಇದು ಸ್ಪೆಷಲ್ ಬಿರಿಯಾನಿಗೆ ಮಾತ್ರ ಯೂಸ್ ಮಾಡೋದು.
ಕೋವಾ ಏನು ಸರ್ ಟೇಸ್ಟ್ ಕೊಡ್ತದವ?
ಭಾಳ ಚೆನ್ನಾಗಿರುತ್ತೆ, ಅನ್ನ ಮೃದು ಸ್ಮೂತ್ ಬರುತ್ತೆ.
ಹೌದಾ? ಹಾಂ, ಸಪ್ಪೆ ಕೋವಾ ಅಲ್ವಾ?
ಹಾಂ, ಪಿಕಾ ಕೋವಾ.
ಹ್ಞೂ
ಅಂದ್ರೇನು ಅಂತ ಕಪೂರ ಕಣಪ್ಪ ಬಳ್ಳಿ ಕಣಪ್ಪ ಅಂದ್ರೂ ಕೇಳಲ್ಲ, ಅರ್ಥ ಆಗಂಗೆ ಹೇಳು ಅಂತಾರೆ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ,
ಎರಡಪ್ ಎರಡಪ್.
ಕಾಲ್ಪಲ ಒಂದು ಅನ್ನು
ಕಾಲ್ಪಲ ಒಂದು ಅಂದಪ್ಪಣ.
ತಗೋ, ಇದು ಈರುಳ್ಳಿ ನಿಂಬೆಹಣ್ಣು ಹಾಕ್ಬೇಕು ಅಲ್ಲ.
ಇದು ತಲೆ ಮಾಂಸ ಬಿರಿಯಾನಿ ತೊಗೊಂಡಿದ್ದೀವಿ, ಟೇಸ್ಟ್ ಮಾಡೋದು. ಫುಲ್ ಬೆಂದೋಗಿದೆ ಚೆನ್ನಾಗಿ. ತಲೆ ಮಾಂಸ ಬಿರಿಯಾನಿ ಟೇಸ್ಟ್ ಮಾತ್ರ ಸೂಪರ್ ಆಗಿದೆ.
ಕೊಡ್ಲ.
ಇದು ಕಾಲು ಬಿರಿಯಾನಿ ಹಾಕ್ತೀನಿ ನಾವು ತಿನ್ಕೊಂಡು.
ಸರ್. ಹಾಂ.
ತಲೆ ಮಾಂಸದ ಬಿರಿಯಾನಿ ತಗೊಂಡೋಗಿ ಕೊಟ್ಟೆ ಶೂಟಿಂಗ್ ಸ್ಪಾಟಲ್ಲಿ. ಆವಾಗ ಇನ್ನೂ ರಾಜ್ಕುಮಾರ್ ಅವರು ಇದ್ದರು, ಅಂದರೆ ಬೆಂಗಳೂರಲ್ಲಿದ್ದರು.
ರಾಜ್ಕುಮಾರ್ ಅವ್ರಿಗ? ಹಾಂ
ಫಸ್ಟ್ ಟೈಮ್ ಬರೀ 8 ಜನಕ್ಕೆ ಅಪ್ಪು ತಗೊಬನ್ನಿ ಅಂತ ಹೇಳಿದರು.
ಹಾಂ ಹಾಂ
ತಲೆ ಮಾಂಸದ ಬಿರಿಯಾನಿ ಬರೀ ಒಂದು ಸಲ ಟೇಸ್ಟ್ ಮಾಡಿಬಿಟ್ಟವರು ನಮ್ಮ ಕ್ಯಾರಿಯರು ಬಾಕ್ಸಲ್ಲಿ ಹಿಂಗೆ ಹಾಕ್ಕೊಂಡಿದ್ನಲ್ಲ, ಇಮಿಡಿಯೇಟ್ ಅವ್ರ ಕಾರ್ ಡ್ರೈವರ್ ಕೈಲೇ ಕೊಟ್ಟು ಕಳಿಸ್ಬಿಟ್ರು ಬೆಂಗಳೂರಿಗೆ. ಫೋನ್ ಮಾಡಿಬಿಟ್ಟು ಅಪ್ಪಾಜಿಗೆಲ್ಲ ಹೇಳ್ಬಿಡಿ, ಇನ್ನು 3 ಅವರಲ್ಲಿ ಬಂದುಬಿಡ್ತದಲ್ಲ, ಲಂಚ ಮೇಲೆ ಇದೇ ತಿನ್ಕೊಳ್ಳಿ ಸ್ಪೆಷಲ್ ಅಂತ. ಫಸ್ಟ್ ಟೈಮು ಅವರೊಬ್ಬರು ಟೇಸ್ಟ್ ಮಾಡಿ ರಾಜ್ಕುಮಾರ್ಗೆ ಮನೆಗೆ ಇಲ್ಲಿಂದನೇ ಈ ಶೂಟಿಂಗ್ ಜಾಗಿ ಕ್ವಾರ್ಟರ್ಸ್ ಹತ್ರ ನಡೀತಾಯಿತ್ತು
ಹಾಂ ಹಾಂ.
ಪೃಥ್ವಿ ಶೂಟಿಂಗಲ್ಲಿ.
ಪೃಥ್ವಿ ಶೂಟಿಂಗ್. ಹಾಂ.
ಅಲ್ಲಿಂದ ಡೈರೆಕ್ಟ್ ಹಂಗೆ ಕಳಿಸ್ಬಿಟ್ರು.
ರಾಜ್ಕುಮಾರ್ ಅವರು ಖುಷಿ ಪಟ್ಟಿದ್ದಾರೆ.
ಭಾರಿ ಖುಷಿಪಟ್ಟರು. ಅದಾದ ನಂತರ ಈ ಯುವರಾಜ್ ಕುಮಾರು, ಅವ್ರ ತಮ್ಮ ಈ ರಾಮ್ಕುಮಾರ್ ಮಗ ಎಲ್ಲ ಒಂದು ಸಲ ಕಾಲು ಬಿರಿಯಾನಿ ತಿನ್ಸೋಕ್ಕೇ ಪುನಃ ಇನ್ನೂ ಒಂದು ಸಲ ಬಂದಿದ್ರು.
ಹಾಂ ಹಾಂ. ಈ ಅಂಬರೀಷ್ ಅವ್ರಿಗೆ ಕೈಮಾ ವಡೆ ತುಂಬಾ ಇಷ್ಟ ಅಂತ ಕೇಳ್ಬಿಟ್ಟಿದ್ದೀನಿ.
ಕೈಮಾವರೆ ಭಾರಿ ಇಷ್ಟ ಸರ್ ಅವ್ರಿಗೆ.
ಹಾಂ.
80 ತೊಡೆ ತರಿಸ್ಕೊಂಡ್ರೆ ಅವರು ರಾಕ್ರಳ್ಳಿ ವೆಂಕಟೇಶು ಅವರೆಲ್ಲ ಜೊತೆಗಾರಲ್ಲಿ ಕುತ್ಕೊಬಿಟ್ರೆ ಇವರು ಒಂದೇ ಒಂದು ಸಲ ಎರಡೆರಡು ವಡೆ ಹಾಕತ್ತಿದ್ರೆ ಅವರೆಲ್ಲ ಒಂದೊಂದು ವಡೆ, 80 ವಡೆ 40 ವಡೆ ಅಂಬರೀಷ ತಿನ್ಬಿಡೋರು.
ಹ್ಮ್. ಹಾಂ ಹಾಂ. ಹ್ಮ್. ಹಾಂ.
ನಮ್ಮ ಹೋಟ್ಲದ್ದು ಭಾರಿ ಇಷ್ಟ ಸರ್ ಅವ್ರಿಗೆ ವಡೆ. ವಡೆಗೆ ಫೇವರೇ ಅವರು ನಮ್ಮ ಹೋಟ್ಲದ್ದು. ಬಿರಿಯಾನಿಗೆ ಅಪ್ಪು ಸರ್, ಕಾಲು ಬಿರಿಯಾನಿ SPARE PARTS biryani ಅಂತ ನಾಮಕರಣ ಮಾಡಿದವ್ರೆ ಅವರು.
ಬಿರಿಯಾನಿ. ಹಾಂ
ನಾವು ಕಾಲು ಬಿರಿಯಾನಿ ಅಂತಿದ್ರೆ ಇದು ಸ್ಪೇರ್ ಪಾರ್ಟ್ಸಪ್ಪ, ಕುರಿದ್ರಲ್ಲಿ ಮಟನ್ ಗೊತ್ತು, ಇನ್ನು ತಲೆ ಕಾಲು ಬೋಟಿ ಎಲ್ಲ ಸ್ಪೇರ್ ಪಾರ್ಟ್ಸ್ ತಾನೆ, ಅದಕ್ಕೆ ನಾನು ಸ್ಪೇರ್ ಪಾರ್ಟ್ಸ್ ಅಂತ ಮಡಗಿರೋದು ಅಂತ.
ಹಾಂ. ಹೌದು.
ಅವರೇ ನಾಮಕರಣ ಮಾಡೋದೇ ಅವರು ಸ್ಪೇರ್ ಪಾರ್ಟ್ಸ್ ಬಿರಿಯಾನಿ ಅಂತ. ಭಾರಿ ಇಷ್ಟಪಟ್ಟರು ಮಾತ್ರ. ಎಲ್ಲ ಆಲ್ಮೋಸ್ಟ್ ಅಲ್ಲೂ ನಮ್ಮ ಹೋಟ್ಲಿಗೆ ಯಾರು ಬರ್ದಿದ್ರು ಅವ್ರಿರೋ ಜಾಗಕ್ಕೆ ನಮ್ಮ ಹೋಟ್ಲಿಂದ ಹೋಯ್ತಾ ಇರ್ತದೆ.
ಅದೇ ನಿಮ್ಮ ಕೈ ರುಚಿ ಹೆಂಗಿದೆ ಅವ್ರ ಹತ್ರ?
ಹಾಂ, ಸುದೀಪ್ ಆಗಿರ್ಬೋದು, ಯಾರಿಗೆ ಸಂದೇಶ್ ಪ್ರಿನ್ಸಲ್ಲಿ ಸಂದೇಶ್ ನಾಗರಾಜ್ ಹೋಟ್ಲು ಎಲ್ಲ ಅಲ್ಲಿ ಇಷ್ಟೇ ಆಗಿರ್ತಾರಲ್ಲ, ನಮ್ಮ ಹೋಟ್ಲು
ಹಾಂ. ಅದೇ ಕಿಲೋಮೀಟರ್ಸ್ ಎಲ್ಲ ಬಂದು ಅಲ್ಲಿ ಸ್ಟೇ ಆಗಿರ್ತಾರಲ್ಲ ಆಗ.
ತರ್ಸ್ಕೊತಾರೆ. ಶೂಟಿಂಗ್ ಸ್ಪಾಟು ಅವ್ರಿರೋ ಜಾಗ, ತಂಗಿರೋ ಜಾಗ.
ಹಾಂ ಹಾಂ
ಇವಾಗ ಅಪ್ಪು ಸರ್ ಬಂದರೆ ಆಲಿವ್ ಗಾರ್ಡನ್ ರೈಸ್ ಕೋರ್ಸ್ ಹಿಂಭಾಗ ಅಷ್ಟೇ ಆಗೋರು, ಅಂಬರೀಷ್ ಬಂದರೆ ಸಂದೇಶ್ ಹೋಟ್ಲಲ್ಲಿ ಇದಾಗೋರು.
ಹಾಂ.
ಅದಕ್ಕೂ ಮುಂಚೆ ದಾಸ್ ಪ್ರಕಾಶು ಇಲ್ಲ ಕಿಂಗ್ಸ್ ಕೋರ್ಟಲ್ಲಿ ಸ್ಟೇ ಆಯ್ತಿದ್ರು ಅಂಬರೀಷು.
ಕಿಂಗ್ಸ್ ಕೋರ್ಟಲ್ಲಿ.
ಹೋಟ್ಲಿಗೆ ಬಂದವ್ರೆ, ಅಂಬರೀಷ್ ಬಂದವರೇ ಸೈಡಲ್ಲಿ ನಿಂತ್ಕೊಂಡು ಪಾರ್ಸಲ್ ತಗೊಂಡು ಹೋಗೋರೆ.
ಅಂಬರೀಷ್ ಅವರು.
ಅಂಬರೀಷು, ಜಗದೀಶು, ಜೈ ಜಗದೀಶ್ ಎಲ್ಲ ಬಂದವ್ರೆ. ಅಪ್ಪು ಸರು ಬರೀ ವಿಶ್ಮ ಹೊಡೋಗೋರೆ, ಹೋಟ್ಲೊಳಗೆ ಬಂದಿಲ್ಲ, ಚಿಕ್ಕ ಹೋಟ್ಲು ಹೋಟ್ಲೊಳಗೆ ಬಂದಿಲ್ಲ.
ಹಾಂ ಹಾಂ
ಮಾತಾಡಿಸೋರು ಅಪ್ಪು ಸರ್ ಮಾತ್ರ ನೋಟೆಡ್ ಮಾಡ್ಕೊಬಿಟ್ಟಿದ್ರು.
ಹಾಂ ಹಾಂ. ಅದೇ ನಿಮ್ಮ.
ನಾವೆಲ್ಲೇ ಸಿಕ್ಕಿದ್ರು ಫಂಕ್ಷನಲ್ಲಿ ಒಂದೆರಡು ಕಡೆ ಸಿಕ್ಕಿದ್ದೀವಿ, ಗುರ್ತಿಡ್ದು ಮಾತಾಡ್ಸೋರು.
ಹಾಂ.
ನಾವು ಸಾಮಾನ್ಯ ಜನರು, ಅವ್ರು ದೊಡ್ಡ ಸೆಲೆಬ್ರಿಟಿ.
ಹಾಂ, ಚರ್ಬಿನ ಇಡೋಣ.
ಇದು ಚರ್ಬಿ ಟೈಪು, ಚರ್ಬಿ ಹೇಳ್ತೀನಿ. ಆ ಪೀಸ್ ಎತ್ಕೊ ಹಿಂಗೆ. ಅದು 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 ಪೀಸು. ತಲೆ ಮಾಂಸದ್ದು. ಮಿಕ್ಸ್ ಮಾಡ್ಕೊತೀನಿ.